ಮಾವನಹಳ್ಳಿ ಗ್ರಾಮದಲ್ಲಿ ಹಿಂದೆ ನಾವು ಜೈಪುರ ಕಾಲು ತಗೊಂಡು ಹೋಗ್ತಿದ್ದೆವು. ನಾನು 2003-04ರಲ್ಲಿ ಎಲ್ಲ ಕುಂತಿ ಮಾವನಹಳ್ಳಿ ಜನ ಎಲ್ಲ ಚರ್ಚೆ ಮಾಡಿ ನಾನೇ ಅದನ್ನು ಡೈರಿನ ಮಾವನಹಳ್ಳಿಗೆ ಹಾಲು ಉತ್ಪಾದಕರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿ ನಮ್ಮೂರಲ್ಲೇ ಹಾಲು ಡೈರಿ ಓಪನ್ ಮಾಡಿಸಿ ಉತ್ಪಾದಕರು ಅಲ್ಲೇ ತಂದು ಹಾಕಬೇಕು, ಜೈಪುರಕ್ಕೆ ಯಾರು ಬರಬಾರ್ದು ಅನ್ನೋ ರೀತಿಲಿ ನಾವು ಮಾಡಿದ್ದು. ಬಿಲ್ಡಿಂಗ್ ಇತ್ತಿಲ್ಲ. ಒಂದು 20 ವರ್ಷಗಳ ಕಾಲ, ಒಂದು 18 ವರ್ಷ ಬೇರೆ ಒಂದು ಅರಣ್ಯ ಭವನ ಅಂತಿತ್ತು, ಅಲ್ಲೇ ನಾವು ಡೈರಿ ನಡೆಸ್ಕೊಂಬತ್ತಿದ್ದೆವು. 4 ಬಾರಿ ಅವಿರೋಧವಾಗಿ ಆಯ್ಕೆ. ನಾನು ಅಧ್ಯಕ್ಷನಾಗಿದ್ದೆ, ಬೇರೆಯವ್ರನ್ನೂ ಅಧ್ಯಕ್ಷರು ಮಾಡಿದೆ. ಈಗ 5ನೇ ಬಾರಿಗೆ ಎಲೆಕ್ಷನ್ ನಡೀತು. ಎಲೆಕ್ಷನ್ ನಡೆದಾಗ, ಎಲೆಕ್ಷನ್ ನಡೆದು 15 ತಿಂಗಳಾಯಿತು. ಅದು ನಮ್ಮ ಮಾವನಹಳ್ಳಿಲಿ ಮಾಜಿ ಒಬ್ಬರನ್ನ ಅಧ್ಯಕ್ಷರು ಮಾಡಿದ್ದೆ. ಅವರು GT ದೇವೇಗೌಡರ ಹತ್ರ ಮಾತಾಡಿ ಹೋಗಿ ನನಗೆ ಹೈಕೋರ್ಟಲ್ಲಿ ಎಣಿಕೆ ಆಗಬಾರ್ದು ಅನ್ನೋ ಮಟ್ಟಕ್ಕೆ ಸ್ಟೇ ತಗೊಂಬಂದಿದ್ರು. ಆಮೇಲೆ ನಾವು ಹೈಕೋರ್ಟ್ಗೆ ಹೋಗಿ ಏನು ಬೇಕು ಅದೆಲ್ಲ ಮಾಡಿ ನಾವು ಲಾಯರ್ ಕಟ್ಟಿ ಅದನ್ನು ವಜಾ ಮಾಡಿಸ್ಕೊಂಬಂದು ಒಂದು ವಾರದಿಂದ 2ನೇ ತಾರೀಕು ಎಣಿಕೆ ಮಾಡಿದ್ರು. 5ನೇ ತಿಂಗಳು 2ನೇ ತಾರೀಕಿನಲ್ಲಿ ಒಬ್ಬರು ಚಿಕ್ಕಣ್ಣೇಗೌಡ ಅಂತ ಕುರುಬ ಜನಾಂಗದವರು ಅವಿರೋಧಾಗಿ ಆಯ್ಕೆಯಾಗಿದ್ದರು. ಇನ್ನು 11 ಜನ ನಮ್ಮ ಕಡೆಯವ್ರನ್ನ ಫುಲ್ಲು ನಮ್ಮ ಮಾವನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರು ಗೆಲ್ಲಿಸ್ಕೊಟ್ರು. ನಾವು SC ಅವರು ಹಾಕೊಂಡಿದ್ದು, ಲಿಂಗಾಯತರು, ಕುರುಬ ಜನಾಂಗ, ಒಕ್ಕಲಿಗರು, ಇಷ್ಟು ಅಲ್ಲಿ ಏನು ಕ್ಯಾಟಗಿರಿ ಕೊಟ್ಟಿದ್ರು ಅದರಂತೆ ಹಾಕ್ಕೊಂಡು 11ಕ್ಕೆ 11 ನನ್ನ ಕಡೆನೇ ನಮ್ಮ ಕಡೆನೇ ಗೆಲ್ಲಿಸ್ಕೊಟ್ರು. ಗೆದ್ದಾದಮೇಲೆ ಅಧ್ಯಕ್ಷರನ್ನ ಬೇರೆಯವ್ರನ್ನ ಮಾಡೋಣ ಅಂಥೇಳಿ 2ನೇ ತಾರೀಕು ಎಲೆಕ್ಷನ್ ಆಯಿತು. ಅದು 8ನೇ ತಾರೀಕು ಅಧ್ಯಕ್ಷ ಚುನಾವಣೆ ಇತ್ತು. 2ನೇ ತಾರೀಕಲ್ಲಿ ನಮ್ಮ 11 ಜನನೂ ಭಾರಿ ಲೀಡಲ್ಲಿ ಗೆದ್ದು. ಆಮೇಲೆ ಅಧ್ಯಕ್ಷರ ಚುನಾವಣೆ 8ನೇ ತಾರೀಕಿನಲ್ಲಿ ಗ್ರಾಮದಲ್ಲಿ ನೀವು ಯಾರು ಆಗಿ ಅನ್ನೋದ್ರಲ್ಲಿ ಇಲ್ಲ, ನೀನೇ ಆಗಬೇಕು, ನಿಮಗೆಲ್ಲ ಗೊತ್ತು, ಒಕ್ಕೂಟದ ಅಧ್ಯಕ್ಷರಾಗಿದ್ರಿ, ಹಾಲು ಉತ್ಪಾದಕರಿಗೆ ಏನು ಬೇಕು, ಒಳ್ಳೆ ಕ್ವಾಲಿಟಿ ಕೊಡಿಸ್ಬೇಕು, ಆಮೇಲೆ ಮ್ಯಾಟ್ಗಳು, ಕಟಿಂಗರ್ ಮಿಷಿನ್ನು, ಇಂಥದ್ದನ್ನೇ ಅವರು ಒಳ್ಳೆ ಫೀಡು ಇಂಥದ್ದನ್ನೇ ಅವ್ರು ಕೇಳೋದು. ಇವತ್ತು ಹೈನುಗಾರಿಕೆಯಿಂದನೇ ಜನ ಒಂದು ಚೂರು ಉಸಿರಾಡ್ಕೊಂಡು ಬದುಕ್ತಾವ್ರೆ ಅಂತಂದರೆ ಹೈನುಗಾರಿಕೆಯಿಂದನೇ.
ಹೈನುಗಾರಿಕೆ ಇನ್ನು ಮಾಮೂಲಿ ಈಗ ನೋಡಿ ಮಳೆ ಒಂದು ತಿಂಗಳಿಂದ ಸರಿಯಾಗಿ ಮಳೆ ಇಲ್ಲ. ಎಷ್ಟೋ ಜನ ಬೆಳೆ ಹಾಕಿದ್ದಾರೆ, ಬೆಳೆ ಬರೋಕ್ಕೆ ಮಳೆ ಇಲ್ಲ. ಬೆಳೆ ಬಂದರೂ ಸರಿಯಾದ ರೈಟ್ ಸಿಕ್ಕಲ್ಲ. ಈಗೆಲ್ಲ ಸಂಘಗಳು ಆಳು ಮೂಳು ಬ್ಯಾಂಕಲ್ಲೆಲ್ಲ ಲೋನ್ ತಗೊಂಡಿರ್ತಾರೆ, ಅವರೆಲ್ಲ ಇದನ್ನೇ ನಂಬ್ಕೊಂಡಿರ್ತಾರೆ. ಹಾಲಿನ ದುಡ್ಡು ನಮಗೆ ವಾರಕ್ಕೆ 15 ದಿನಕ್ಕೆ ಸಿಗುತ್ತೆ, ನಮಗೆಲ್ಲ ಕಂತು ಕಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನೇ ನಂಬ್ಕೊಂಡಿರ್ತಾರೆ. ಆಮೇಲೆ ಸಿದ್ದರಾಮಯ್ಯ ಸಾಹೇಬರು 4 ರೂಪಾಯಿ ರೈತರಿಗೆ ಒಂದು ಲೀಟ್ರಿಗೆ ಕೊಡೋ ವ್ಯವಸ್ಥೆ ಮಾಡಿದ್ರು. ಅದು ಭಾರಿ ಅನುಕೂಲ ಆಗಿದೆ ರೈತ ಉತ್ಪಾದಕರಿಗೆ. ಆ ದಿಕ್ಕಲ್ಲಿ ನಾನೇ ಅಧ್ಯಕ್ಷನಾಗಬೇಕು ಅಂದಾಗ ನಾನೇ ಆದೆ. ಮುಂದೆ ಏನು ಉತ್ಪಾದಕರಿಗೆ ಅನುಕೂಲ ಆಗಬೇಕು ಅನ್ನೋದು ಅವೆಲ್ಲ ನಮಗೆ ಗೊತ್ತಿರೋಂಥ ವಿಚಾರ, ಅವೆಲ್ಲ ಮಾಡ್ತೀವಿ. ಅದರಿಂದ ನಮ್ಮ ಮಾವಿನಹಳ್ಳಿ ಗ್ರಾಮದ ಜನ ಯಾವತ್ತೂ ನನ್ನ ಕೈ ಬಿಡಲ್ಲ. ನಾನು ಅದೇ ರೀತಿ ಗ್ರಾಮದಲ್ಲಿ ನಡ್ಕೊಂಬಂದಿದ್ದೀನಿ. ಆ ದಿಕ್ಕಲ್ಲೇ ನಾವು ಕೆಲಸ ಮಾಡ್ಕೊ ಹೋಗ್ತೀವಿ.